ಜಗತ್ತಿನ ಮೊದಲ ಎಂಟರ್ ಗ್ಲೋಬಲ್ ಮಂಕೀಸ್ ಕಾನ್ಫರೆನ್ಸ್, ಮಂಗಗಳ ವಿಶ್ವದ ಮಂಗಗಳ ಕಾನ್ಫರೆನ್ಸ್. ಸುಗ್ರೀವ ರಾಜ ಎಲ್ಲ ಕೂತಿದ್ದಾರೆ, ರಾಮ ಲಕ್ಷ್ಮಣ ಅಳ್ತಾ ಇದ್ದಾರೆ, ರಾಮ ಹೆಂಡತಿ ಸುಗ್ರೀವ ಸಮಾಧಾನ ಮಾಡ್ತಾರೆ. ಎಲ್ಲ ಹಾರೋರೆ, ಮಂಗಗಳನ್ನು ಹಾರೋರಲ್ವೇ? ಯಾರೋ ಒಬ್ಬರನ್ನ ಕಳಿಸೋಣ ಲಂಕೆಗೆ, ಸೀತೆ ಇದ್ದಾಳ ನೋಡ್ಕೊಂಬರೋಣ, ಫಸ್ಟ್ ಈ ಪ್ರೋಸೆಸ್ ಮುಗಿಸೋಣ, ಅಳಬೇಡಿ ಸುಮ್ಮನೆ. ಎಲ್ಲ ಮಂಗಗಳಿಗೂ ಒಂದು ಕ್ವಶನ್ ನೋಡಿ, ಈ ಥರದ್ದು ರಾವಣ ಅನ್ನೋನು ಸೀತೆನ ಲಂಕೆಗೆ ಕರ್ಕೊಂಡು ಹೋಗಿದ್ದಾನೆ, ನೀವು ಯಾರಾದ್ರೂ ಹೋಗಿ ನೋಡ್ಕೊಂಡ್ಬರ್ಬೇಕು, ಸಮುದ್ರ ಹಾರಬೇಕು, ಯಾರು ಹಾರುತ್ತೀರಿ? ಯಾರು ಹಾರ್ತಾರ? ಸಮುದ್ರ ಹಾರಕ್ಕಾಗತ್ತಾ? ಆಗಲ್ಲ. ಅದಕ್ಕೆ ಕೇಳ್ದ, ಮಂಗಗಳು ಹಾರೋದು ಹೇಗೆ? ಮರದಿಂದ ಮರಕ್ಕಲ್ವೇ? ಎಲ್ಲ ಸುತ್ತು ನೂರಾರು ಮರಗಳು, ಸಾವಿರಾರು ಮರಗಳು, ಹಣ್ಣು ಸಿಗ್ತಾ ಇತ್ತು. ಆದ್ರೂ ಕೇಳ್ದ, ನೀನು ಎಷ್ಟು ಮರ ಒಟ್ಟೊಟ್ಟಿಗೆ ಎಷ್ಟು ಮರ ಹಾರುತ್ತೀರಿ ಅಂತ. ಇವನು 3, 5, ಮೂರಾರು ಸಮುದ್ರ ಹಾರಕ್ಕೆ ಕುದ, ಹಿಂಗೆ 3, 8, 10, 12, 14, ಯಾರದ್ದು 99 ಲಾಸ್ಟ್, ಒಂದೇ ಸರಿ ಹಾರೋದು. 99 ಮರದಲ್ಲಿ ಹಾರಕ್ಕಾಗತ್ತಾ? ಒಟ್ಟಿಗೆ ಹಾರಕ್ಕೆ ಮೇಲೆ ಸಮುದ್ರನ? ಇಲ್ಲ. ಲಾಸ್ಟ್ ಬಟ್ ಒನ್ ಅಂಗದ ಕೂತಿದ್ದ, ತಮ್ದೆಷ್ಟೋ 108 ಮರ ಒಟ್ಟಿಗೆ ಹಾರ್ತೀನಿ ಅಂತ. 108 ಮರದಲ್ಲಿ ಆಗಲ್ಲ. ಕೊನೇ ಕೂತಿದ್ದವನು ಬಂಡೆ ಮೇಲೆ ಯಾರು? ಆಂಜನೇಯ ಹನುಮಂತ. ತಮ್ದೆಷ್ಟು ಅಂದ? 250 ಮರ ಅಂದ. ಕೇಳಿಸ್ಕೊಳ್ಳಿ, ನೀವೆಲ್ಲ ಲೀಡರ್ಸ್. ಮಧ್ಯಾಹ್ನ ನನ್ನ ಟ್ರೈನಿಂಗು ಟಾಕು ನಾಯಕರ ಬಗ್ಗೆ ಅದನ್ನು ಶುರು ಹಾಕ್ಬಿಟ್ಟಿದ್ದೀನಿ. ಈಗ ನಾಯಕರು ಅಂದ್ರೆ ಯಾರು ಗೊತ್ತಾ? ಸುಗ್ರೀವ ಲೀಡರ್ ಅಲ್ವಾ? ಸುಗ್ರೀವ ಏನ್ ಮಾಡ್ದ, ಏನ್ ಮಾಡ್ಬೇಕು ಗೊತ್ತಾ? ಲೀಡರ್ ಅಂದ್ರೆ ಒಂದು ನಿರ್ಧಾರ ತಗೊಂಡ್ಬಿಡ್ಬೇಕು, ಯಾರಿಗಾರು ಅದನ್ನ ಹಚ್ಚಿಬಿಡ್ಬೇಕು, ಪ್ರಾಜೆಕ್ಟ್ ಡೈರೆಕ್ಟರ್ ಮಾಡಿ ಕೆಲಸ ಹಾಕ್ಬಿಡ್ಬೇಕು, ಇವ್ನು ಮನೆಗೆ ಹೋಗ್ಬೇಕು. ಇವನ್ನ ನಾಯಕ ಅಂತ ಕರೀತಾರೆ. ನಾಯಕ ಅಂದ್ರೆ ಗೊತ್ತಾಯ್ತಲ್ಲ? ಕೇಳಿಸ್ಕೊಳ್ಳಿ, ಸುಗ್ರೀವ ಹೇಳ್ದ, ನಮ್ಗೆ ಅವೆಲ್ಲ ಗೊತ್ತಿಲ್ಲ, ಹೈಯೆಸ್ಟ್ ಯಾರು ಹೇಳಿದಾರೋ ಅವರು ಆರ್ಬೇಕು ಹೋಗ್ಬೇಕು ಅಂತ ಡಿಸಿಷನ್ ತಗೊಂಡ್ಬಿಟ್ಟ, ನಿರ್ಧಾರ. ಇವನು ಮೀಟಿಂಗ್ ಅಡ್ಜಸ್ಟ್ ಮಾಡಿ ಮನೆಗೆ ಹೋಗ್ಬಿಟ್ಟ. ಇದುವರೆಗೂ ಅಳ್ತಿದ್ದಲ್ಲ ರಾಮ, ಯಾರೋ ಒಬ್ರು ಹೋಗ್ತಾರೆ ಅಂತ ಗೊತ್ತಾಯ್ತಲ್ಲ, ಇವನು ಅಳು ನಿಲ್ಲಿಸ್ದ. ಹನುಮಂತ ಅಳಕ್ ಶುರು ಮಾಡ್ಬಿಟ್ಟ, ನನ್ನನ್ನು ಸಾಯ್ಸಕ್ ಮಾಡಿರೋ ಪ್ಲಾನ್ ಇದು. ಎಲ್ಲರೂ ಕಾಯ್ತಾ ಇದ್ರು ಮಂಗಗಳು, ಇವತ್ತು ಇನ್ ಕಲ್ಚರ್. ಆದ್ರೆ ರಾಜಾಜ್ಞೆ ಬಂದ, ರಾಮೇಶ್ವರದಲ್ಲಿ ನಿಂತ, ಹಾರಬೇಕು. ಚಿಕ್ಕ ಮಂಗ ಹಾರಕ್ಕಾಗುತ್ತಾ? ಯಾರು ಹಾರಿಲ್ಲ, ಮನುಷ್ಯನೇ ಹಾರಿಲ್ಲ ಮಂಗ ಅಂತ ಯಾರು ಹಾರಿಲ್ಲ. ರಾಮಾಯಣ ಕಟ್. ನಮ್ದು ರಾಮಾಯಣ ಶುರು ಈಗ. ವಾಲ್ಮೀಕಿಗಳಿಗೂ ಹನುಮಂತ ಹಾರದ್ ಹೆಂಗೆ, ಆರ್ಸದ್ ಹೆಂಗೆ ಅಂತ ಗೊತ್ತಿಲ್ಲದೆ 2 ದಿನ ರಾಮಾಯಣವನ್ನ ಬರೆಯುವುದನ್ನು ನಿಲ್ಲಿಸಿದ್ದರು. ನಮ್ದು ಈಗ ಹೆಂಗ ಆರ್ಸೋದು ಈ ಆಟಂ ಬಾಂಬ್ ಆರ್ಸಕ್ಕೆ? ಏನ್ ಮಾಡೋದು ಗೊತ್ತಾಗ್ತಿಲ್ಲ. ನೋಡಿ, ನಿಮ್ಗೆ ತುಂಬಾ ಜನ ಗೊತ್ತಿಲ್ಲ ಅಂತ ಕಾಣ್ತದೆ, ಗೊತ್ತಿಲ್ಲ ಕಥೆಯಲ್ಲಿ ಇವನನ್ನ ಈಗ ಹಾರಕ್ ನಿಂತಿದ್ದಲ್ಲ ರಾಮೇಶ್ವರದಲ್ಲಿ, ಈ ಹನುಮಂತನ್ನ ಚಿಕ್ಕ ವಯಸ್ಸಿಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಒಂದು ಸಾಲು ಸೇರಿಸಿದ್ರು ಕಾವ್ಯದಲ್ಲಿ. ಏನು? ಈ ಹನುಮಂತನಿಗೆ ಅವನ ಜೀವನದಲ್ಲಿ ಎಂದಾದರೂ ಅವನ ಶರೀರವನ್ನು ಬೆಳೆಸುವ, ಎಷ್ಟು ಬೇಕಾದ್ರೂ ಬೆಳೆಸುವ ಒಂದು ವರ ಕೊಟ್ಬಿಟ್ಟ. ಕರ್ಕೊಂಬಂದ ಈಗ ವರದ ಎಕ್ಸಿಕ್ಯೂಷನ್ಗೆ ಆಕ್ಷನ್ ಏನು ವರ? ಏನ್ ವರ? ದೇಹವನ್ನು ಬೆಳೆಸೋದು. ಬೆಳೆಸ್ತಾ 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 ಶಿರ ತಲೆ ಆಕಾಶವನ್ನು ತಾಕಿಬಿಡ್ತು, ದೇಹ ಭೂಮಿಯ ಅಗಲಕ್ಕೆ ಹರ್ಕೊಂಡ್ಬಿಡ್ತು. 80ರ ದಶಕದಲ್ಲಿ ಡಾಕ್ಟರ್ ಗೊತ್ತು, ಚಂದ್ರಶೇಖರ್ ಸರ್ ಗೊತ್ತು, 80ರ ದಶಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮಾರುತಿ ಮೇಲೆ ಒಂದು ಹಾಡಿತ್ತು, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು. ರಾಜ್ಕುಮಾರ್ ಹಾಡು. ಕೇಳಿಸ್ಕೊಳ್ಳಿ. ಈಗ ಎಷ್ಟು ಬೆಳೆದು ಬಿಟ್ಟ ಅಂದ್ರೆ ಕೇಳಿಸ್ಕೊಳ್ಳಿ, ಎಷ್ಟು ಅದೇ ನಗ್ತಿರೋದು ನೀವು. ನನ್ ನೋಡಿ ಎಷ್ಟು ಬೆಳೆದು ಬಿಟ್ಟ ಅಂದ್ರೆ ಕೇಳಿಸ್ಕೊಳ್ಳಿ, ಎಷ್ಟು ಬೆಳೆದು ಬಿಟ್ಟ ಅಂದ್ರೆ ದೊಡ್ಡ ಸಮುದ್ರ, ಈಗ ಸಣ್ಣ ಚಾನಲ್ ಕಾಲುವೆ ಹರೇ ಬಿಟ್ಟ. ಕಟ್ ಕತೆ ಮುಗಿಯಿತು. ವ್ಯಕ್ತಿತ್ವಕ್ಕೆ ಬಂದೆ. ಮನುಷ್ಯನ ವ್ಯಕ್ತಿತ್ವ ಬೆಳೆದು ಬಿಟ್ಟರೆ ಎದುರಿಗಿನ ಸಮಸ್ಯೆ ಸಮಸ್ಯೆ ಅಲ್ಲ. ಚಂದ್ರಶೇಖರ್ ಸರ್ stress ಬಗ್ಗೆ ಒತ್ತಡದಲ್ಲಿ ಹೇಳ್ತಿದ್ರು. stress ಅಂದ್ರೆ ಒಂದೇ ವಾಕ್ಯ ಕೇಳಿಸ್ಕೊಳ್ಳಿ, ಇಷ್ಟು ಕೆಲಸನ ಕೇಳಿಸ್ಕೊಳ್ಳಿ, ಇಡೀ stress management ಒಂದೇ ವಾಕ್ಯ. ಇಷ್ಟು ಕೆಲಸನ ಇಷ್ಟು ಟೈಮಲ್ಲಿ ಮಾಡಿದ್ರೆ ಇಷ್ಟು ಲಾಭ ಆಗುತ್ತೆ. ರಿಸಲ್ಟ್. ಇಷ್ಟು ಕೆಲಸನ ಇಷ್ಟು ಟೈಮಲ್ಲಿ ಮಾಡಿದ್ರೆ ಇಷ್ಟು ಲಾಭ ಸಿಗುತ್ತೆ. ಕೇಳಿಸ್ಕೊಳ್ಳಿ, ಈ ಮೂರರಲ್ಲಿ ಆ ಕೆಲಸ ಮುಗಿಯೋದಕ್ಕೆ ಮೂರರಲ್ಲಿ ಎಲ್ಲೇ ಸಮಸ್ಯೆ ಬಂದರೂ ಉಂಟಾಗುವ ಭಾವವೇ ಒತ್ತಡ. ಅಂದ್ರೆ ಕೆಲಸ ಮಾಡೋದು ತಿಳ್ಕೊ, ಆ ಸಮಯದಲ್ಲಿ ಮಾಡೋದು ತಿಳ್ಕೊ, ಆ ಪರಿಶುದ್ಧತೆಯಲ್ಲಿ ಆ ರಿಸಲ್ಟ್ ಅಲ್ಲಿ ಮಾಡೋದು ತಿಳ್ಕೊ. ಇದಕ್ಕೆ ವ್ಯಕ್ತಿತ್ವ ವಿಕಸನ, ಇದಕ್ಕೆ ಜ್ಞಾನ ಕೌಶಲ ಮನೋಭಾವ ಪರಿಸರ, ಇದಕ್ಕೆ ಜ್ಞಾನ ವಿಜ್ಞಾನ ತಂತ್ರಜ್ಞಾನ ಸುಜ್ಞಾನ, ಎಲ್ಲದರ ಅರಿವು ಅರಿವು ಬೇಕು. ಅರೇ ಗುರು, ಬನ್ನಿ ಬೆಳೆಯೋಣ, ಬನ್ನಿ ಕಲಿಯೋಣ, ಬನ್ನಿ ಕಲಿಸೋಣ, ಬನ್ನಿ ಕೊಟ್ಟಿರುವ ಅವಕಾಶವನ್ನು ಉಪಯೋಗಿಸಿ ನನ್ನ ನೀವೇ ಮೋದಿ, ನೀವೇ ಸಿದ್ದರಾಮಯ್ಯ, ನಿಮ್ಮ ಹಳ್ಳಿಗೆ PDO ಅಂದ್ರೇನು, ನೀವೇ ಪ್ರೈಮ್ ಮಿನಿಸ್ಟರು, ನೀವೇ ದೇವರು. ಏನ್ ಮನಸ್ಸು ಮಾಡ್ಬಿಟ್ರೆ ಮೋದಿ ಸಿದ್ದರಾಮಯ್ಯನವರು 100ರಷ್ಟು ಹೆಸರನ್ನ ಆ ಏರಿಯಾದವರು ನಿಮ್ಮ ಹೆಸರನ್ನ ಮಾತಾಡ್ತಾರೆ. ಯಾಕಾಗಲ್ಲ? ಇವತ್ತಿನ ಡಿಸಿಷನ್ ತಗೊಳ್ಳಿ. ಇನ್ನು 1000 ದಿನದಲ್ಲಿ ನಾನು ನನ್ನ ಎದುರಿಗೆ ಇಲ್ಲದ ಇರುವವರು ಇಲ್ಲದಿರುವವರು, ನನ್ನ ಸುತ್ತಲೂ ಬರುವ ಪರಿಧಿಯಲ್ಲಿ ಬರುವ ಒಂದು 10,000 ಜನ, 20,000 ಜನ, 5,000 ಜನ, ಇಷ್ಟರದ್ದು ಡೇಟಾ ಕಲೆಕ್ಟ್ ಮಾಡಿ ಯಾರ್ಯಾರಿಗೆ ಏನೇನಿಲ್ಲ ಅನ್ನೋದನ್ನ ಪಟ್ಟಿ ಮಾಡಿ. ಏನೇನಿಲ್ಲ, ಅವನಿಗೆ ಊಟ ಇಲ್ಲ, ಅವನಿಗೆ ಲ್ಯಾಂಡ್ ಇಲ್ಲ, ಅವನಿಗೆ ಬುದ್ಧಿ ಇಲ್ಲ, ಅವನಿಗೆ ಕಲಿಕೆ ಇಲ್ಲ, ಅವನು ಓದಿಲ್ಲ, ಅವನಿಗೆ ಸೈನ್ ಮಾಡಕ್ ಬರಲ್ಲ. ಅವ್ನು ನಿಮ್ಮ ಇಡೀ ಸುತ್ತದಲ್ಲಿ 10,000 ಜನದ್ದು ಫುಲ್ ಡೇಟಾ ಕಲೆಕ್ಟ್ ಮಾಡ್ಕೊಳ್ಳಿ. ಅವರಷ್ಟು ಜನಕ್ಕೆ ಇನ್ನು 1,000 ದಿವಸದಲ್ಲಿ ಇದೆಲ್ಲ ಇಲ್ಲದೆ ಇರೋದನ್ನ ಹೆಂಗೆ ಕೊಡಿಸಲಿ? ಹಾಗೆ ಕೊಡಿಸುವೆ, ಹೀಗೆ ಕೊಡಿಸುವೆ, ಹೀಗೆ ಮಾಡುವೆ, ಹಾಗೆ ಮಾಡುವೆ, ಮಾಡಿ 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 ಮಾಡಿ, ನೋಡಿ ನೋಡಿ ನೋಡಿ, ತಿಳಿದು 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 ಮಾಡಿ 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 ಮಾಡಿ, ಆಗಿ ಆಗಿ ಆಗಿ. 1,000 ದಿನ ಆದ್ಮೇಲೆ ಬರ್ಕೊಳ್ಳಿ, 100 ಜನರ ಮನೆಯಲ್ಲಾದರೂ ದೇವರ ಮನೆಯಲ್ಲಿ ನಿಮ್ಮ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಬರ್ಕೊಳ್ಳಿ.